ಬಡ ಮತ್ತು ಸಾಮಾನ್ಯ ಜನರ ಆರ್ಥಿಕ ಸಬಲೀಕರಣಕ್ಕಾಗಿ ಸರ್ಕಾರ ಜಾರಿಗೆ ತಂದಿರುವ ಐದು ಮಹತ್ವಾಕಾಂಕ್ಷಿ ಗ್ಯಾರಂಟಿ ಯೋಜನೆಗಳು ಮುಂದುವರಿಯಲಿದ್ದು, ಇನ್ನೂ ಪರಿಣಾಮಕಾರಿ ಅನುಷ್ಠಾನ ಮತ್ತು ಯಶಸ್ಸಿಗೆ ಅಧಿಕಾರಿಗಳು ಸಹಕರಿಸಬೇಕೆಂದು ಜಿಲ್ಲಾ ಮಟ್ಟದ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಪ್ರಾಧಿಕಾರದ ಅಧ್ಯಕ್ಷರಾದ ಸಿಎಸ್ ಚಂದ್ರಭೂಪಾಲ್ ಹೇಳಿದರು. ಜಿಲ್ಲಾಡಳಿತ ಕಚೇರಿ ಸಭಾಂಗಣದಲ್ಲಿ ಜೂನ್ ಇಪ್ಪತ್ತೈದರಂದು ಏರ್ಪಡಿಸಲಾಗಿದ್ದ ಜಿಲ್ಲಾ ಮಟ್ಟದ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಪ್ರಾಧಿಕಾರದ ಸಭೆಯ ಅಧ್ಯಕ್ಷತೆ ವಹಿಸಿ ಅವರು ಮಾತನಾಡಿದರು. ಶಕ್ತಿ ಯೋಜನೆ, ಗೃಹಜ್ಯೋತಿ, ಗೃಹಲಕ್ಷ್ಮಿ, ಅನ್ನಭಾಗ್ಯ ಮತ್ತು ಯುವನಿಧಿ ಈ ಐದು ಯೋಜನೆಗಳು ರಾಜ್ಯದಲ್ಲಿ ಇತಿಹಾಸವನ್ನೇ ಸೃಷ್ಟಿಸಿದೆ. ಬಡ ಮತ್ತು ಸಾಮಾನ್ಯ ಜನರ ಬದುಕಿಗೆ ಶಕ್ತಿಯಾಗಿದೆ. ಅವರ ಆರ್ಥಿಕ ಸಬಲೀಕರಣಕ್ಕೆ ಕಾರಣವಾಗಿದ್ದು, ಇಂತಹ ಯೋಜನೆಗಳ ಅನುಷ್ಠಾನದಲ್ಲಿ ಎದುರಾಗುವ ಸಣ್ಣ ಪುಟ್ಟ ತಾಂತ್ರಿಕ ಮತ್ತು ಇತರೆ ದೋಷಗಳನ್ನು ಅಧಿಕಾರಿಗಳು ಸರಿಪಡಿಸಿಕೊಂಡು ಮತ್ತು ಯೋಜನೆ ಕುರಿತು ಜನರಲ್ಲಿ ಅರಿವು ಮೂಡಿಸಿ ಮತ್ತಷ್ಟು ಪರಿಣಾಮಕಾರಿಯಾಗಿ ಜಾರಿಗೊಳಿಸಬೇಕೆಂದು ಅಧಿಕಾರಿಗಳಿಗೆ ಸೂಚನೆ ನೀಡಿದರು.
ಅನುಷ್ಠಾನ ಪ್ರಾಧಿಕಾರದ ಪ್ರಾಧಿಕಾರದ ಉಪಾಧ್ಯಕ್ಷರು, ಸದಸ್ಯರು ಮತ್ತು ತಾಲೂಕು ಸಮಿತಿಯ ಅನುಷ್ಠಾನ ಪ್ರಾಧಿಕಾರದ ಅಧ್ಯಕ್ಷನಾಗಿ ನನ್ನನ್ನು ನೇಮಕ ಮಾಡಿದ್ದಕ್ಕಾಗಿ ಅಧ್ಯಕ್ಷರನ್ನು ಪ್ರಥಮವಾಗಿ ಅಭಿನಂದಿಸುತ್ತೇನೆ. ಕರ್ನಾಟಕ ಸರ್ಕಾರ ಭಾಗ್ಯ ಮತ್ತು ಯುವ ನಿಧಿಗಳನ್ನು ಜಾರಿಗೆ ತಂದಿದೆ. ಐದು ಗ್ಯಾರಂಟಿ ಯೋಜನೆಗಳು.
ಹಳ್ಳಿಗಾಡಿನ ಒಂದು ನ್ಯಾಯಬೆಲೆ ಅಂಗಡಿ.
ಅಂದರೆ ಐದು ಸಾವಿರ ಜನರಲ್ಲಿ ಆರುನೂರ ತೊಂಬತ್ತೈದಕ್ಕೆ ಪೇಮೆಂಟ್ ಆಗ್ತಾ ಇದೆ.
ನೋಡಿ, ನಮ್ಮ ಭಾಗದಲ್ಲಿ, ಹೊಸನಗರ ಭಾಗದಲ್ಲಿ ಮತ್ತು ರಿಪ್ಪನ್ಪೇಟೆಯಲ್ಲಿ.
ಆದರೆ ಇದಕ್ಕೆ ಮುಖ್ಯಮಂತ್ರಿಗಳು ಹಾಗೂ ಉಪಮುಖ್ಯಮಂತ್ರಿಗಳು ಸ್ಪಷ್ಟನೆ ನೀಡಿ ಈ ಯೋಜನೆ ಯಾವುದೇ ಕಾರಣಕ್ಕೂ ನಿಲ್ಲುವುದಿಲ್ಲ, ನಿಲುಗಡೆ ಪ್ರಶ್ನೆಯೇ ಇಲ್ಲ ಹಾಗೂ ಯಥಾಸ್ಥಿತಿಯಲ್ಲಿ ಯೋಜನೆಗಳು ಮುಂದುವರಿಯುತ್ತದೆ ಎಂದು ಸ್ಪಷ್ಟಪಡಿಸಿದ್ದಾರೆ. ಆದ್ದರಿಂದ ಈ ಯೋಜನೆಯ ಫಲಾನುಭವಿಗಳಿಗೆ ನಾವು ಆತಂಕ ಪಡಬೇಡಿ, ಈ ಯೋಜನೆ ಗಟ್ಟಿಯಾಗಿ ಮುಂದುವರಿಯುತ್ತಿದೆ ಎಂಬ ಸಂದೇಶವನ್ನು ನಾವೆಲ್ಲರೂ ನೀಡಬೇಕಾಗಿದ್ದು ನಮ್ಮೆಲ್ಲರ ಕರ್ತವ್ಯವಾಗಿದೆ. ಅಧಿಕಾರಿಗಳು ಈ ಬಗ್ಗೆ ಹೆಚ್ಚಿನ ಅನುಷ್ಠಾನ ಜೊತೆಯಲ್ಲಿ ಸಾಮಾನ್ಯ ಜನರಲ್ಲಿ ಅರಿವು ಮೂಡಿಸುವಂತಹ ಕೆಲಸವನ್ನು ಮಾಡಬೇಕಾಗ್ತದೆ. ನಾನು ಮುಂಚೆ ಹೇಳಿದಂತೆ ಈ ಯೋಜನೆಯಲ್ಲಿ ಯಾವುದೇ ದೂರುಗಳಿಲ್ಲದಿದ್ದರಿಂದ ನಾವು ಜನಸಾಮಾನ್ಯರ ಜೊತೆಯಲ್ಲಿ ಜನ ಜನಗಳ ಜೊತೆಯಲ್ಲಿ ಒಡನಾಡಿಕೊಂಡು ಅವರ ಎಲ್ಲ ಫಲಾನುಭವಿಗಳಿಗೆ ನ್ಯಾಯ ತೋರಿಸಿಕೊಡುವಂಥ ಕೆಲಸವನ್ನು ನಾವು ಮಾಡಬೇಕಾಗ್ತದೆ. ಆಮೇಲೆ ಕೆಲವೊಂದು ಅರ್ಜಿದಾರರು ಕೆಲವು ದೂರುಗಳು ನೀಡ್ತಾರೆ, ನಮಗೆ ಬಂದಿಲ್ಲ, ತಾಂತ್ರಿಕ ದೋಷ, ಸಣ್ಣ ಪುಟ್ಟ ದೋಷಗಳನ್ನು ಇದೆ ಎಂದು ಅಷ್ಟೇ, ಇನ್ಯಾವುದೇ ಮೇಜರ್ ದೂರುಗಳಿಲ್ಲ. ಆದರೆ ಈ ಸಣ್ಣ ಪುಟ್ಟ ದೋಷಗಳನ್ನು ಸರಿಪಡಿಸಿ ತಾಂತ್ರಿಕವಾಗಿ ಆಗುವಂತಹ ಯಾವುದೇ ತೊಂದರೆ ಇದ್ರೂ ಅದನ್ನು ಸರಿಪಡಿಸಿ ಎಲ್ಲ ಫಲಾನುಭವಿಗಳನ್ನು ಈ ಯೋಜನೆ ವ್ಯಾಪ್ತಿಯಲ್ಲಿ ತರುವಂಥ ಕೆಲಸವನ್ನು ಅಧಿಕಾರಿಗಳು ಮಾಡಬೇಕು. ಯಾಕೆಂದರೆ ಈ ಗ್ಯಾರಂಟಿ ಯೋಜನೆ ನಾವು ಯಾವುದೇ ಒಂದು ಉದ್ದೇಶಕ್ಕಾಗಿ ಅಂದರೆ ಸಾಮಾನ್ಯ ಜನರ ಆರ್ಥಿಕ ಸಬಲೀಕರಣಕ್ಕಾಗಿ ಸರ್ಕಾರ ಯೋಜನೆಯನ್ನು ಜಾರಿಗೆ ತಂದಿದೆ. ನಮ್ಮ ಯೋಜನೆಯಲ್ಲಿ ಬರುವಂತಹ ಫಲಾನುಭವಿಗಳೆಲ್ಲರೂ ಬಡವರೇ, ಯಾರು ಶ್ರೀಮಂತರು ಯಾರು ಈ ಯೋಜನೆ ವ್ಯಾಪ್ತಿಗೆ ಬರಲ್ಲ. ಆದ್ದರಿಂದ ನಾವೆಲ್ಲರೂ ಅವರ ಅಭಿವೃದ್ಧಿ ಮತ್ತು ಆರ್ಥಿಕ ಶಕ್ತಿ ತುಂಬುವಂಥ ಕೆಲಸವನ್ನು ನಾವೆಲ್ಲರೂ ಮಾಡಬೇಕಾಗಿದೆ. ಅದಕ್ಕಾಗಿ ಈ ಯೋಜನೆ ವ್ಯಾಪ್ತಿಯಲ್ಲಿ ಎಲ್ಲ ಅಧಿಕಾರಿಗಳು ಮತ್ತು ನಮ್ಮ ಎಲ್ಲ ಸದಸ್ಯರು ಅವರ ಅಭಿವೃದ್ಧಿ, ಆರ್ಥಿಕ ಅಭಿವೃದ್ಧಿ ದೃಷ್ಟಿ ಇಟ್ಕೊಂಡು ಕೆಲಸವನ್ನು ನಾವೆಲ್ಲರೂ ಮಾಡಬೇಕಾಗಿದೆ. ಮುಂದಿನ ದಿನಗಳಲ್ಲಿ shivamogga ಜಿಲ್ಲೆ ಯಶಸ್ವಿಯಾಗಿ ಈ ಅನುಷ್ಠಾನ ಯೋಜನೆಯನ್ನು ಅನುಷ್ಠಾನಗೊಳಿಸುವುದರ ಜೊತೆಯಲ್ಲಿ ಆರ್ಥಿಕ ಸಬಲೀಕರಣವನ್ನು ಉಂಟು ಮಾಡುವಂಥ ಕೆಲಸ ನಾವೆಲ್ಲರೂ ಮಾಡಬೇಕಂತ ನಾನು ಈ ಪ್ರಸ್ತಾವನೆಯನ್ನು ತಿಳಿಸ್ತೇನೆ.
ಆಹಾರ ಧಾನ್ಯನ ಕೊಡ್ಬೇಕು ಅಂತ ಆ, ಆ, ಯೋಜನೆಯನ್ನ ಸಿದ್ಧಪಡಿಸ್ತು. ಆದ್ರೆ ಆಹಾರ ಧಾನ್ಯಗಳ ಕೊರತೆಯಿಂದಾಗಿ ಸಾಕಷ್ಟು ಆಹಾರ ಧಾನ್ಯಗಳು ಸಿಗದ ಕಾರಣ ಏನು ಎನ್ ಎಫ್ ಎಸ್ ಎ ರಾಷ್ಟ್ರೀಯ ಆಹಾರ ಭದ್ರತಾ ಕಾಯ್ದೆ ಅಡಿ ಬರ್ತಾ ಇರ್ತಕ್ಕಂತ ಐದು ಕೆಜಿ ಅಕ್ಕಿ ಕೇಂದ್ರ ಸರ್ಕಾರದಿಂದ, ಜೊತೆಗೆ ರಾಜ್ಯ ಸರ್ಕಾರದ ಐದು ಕೆಜಿ ಸೇರಿಸಿ ಹತ್ತು ಕೆಜಿನ ಕೊಡಬೇಕು ಅಂತ ನಿರ್ಧಾರ ಮಾಡಿದ್ರು. ಆದ್ರೆ ಐದು ಕೆಜಿ ಅಕ್ಕಿನ ಅಕ್ಕಿಗೆ ಪೂರೈಕೆ ಕೊರತೆ ಆದ್ರಿಂದ ಅದನ್ನ ನಗದು ರೂಪದಲ್ಲಿ ಸಮ ಆ ಫಲಾನುಭವಿಗಳಿಗೆ ನೇರ ನಗದು ವರ್ಗಾವಣೆ ಮೂಲಕ ವರ್ಗಾವಣೆ ಮಾಡೋದಕ್ಕೋಸ್ಕರ ಈ ಅನ್ನಭಾಗ್ಯ ಯೋಜನೆಯಲ್ಲಿ ಸ್ವಲ್ಪ ಮಾಡಿಫಿಕೇಶನ್ ಮಾಡಿ ಇದನ್ನ ಜಾರಿಗೆ ತಂದಿದೆ ಅಧ್ಯಕ್ಷರೇ. ಜುಲೈ ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ಇದು ಜಾರಿಗೆ ಬಂದಿದೆ. ಈ ಪ್ರಕಾರವಾಗಿ ಮೊದಲ ಆದ್ಯತೆ ಅಂದ್ರೆ ಆ ಅಂತ್ಯೋದಯ ಅನ್ನ ಯೋಜನೆ ಮತ್ತು ಬಿ ಪಿ ಎಲ್ ಎರಡೂ ಕುಟುಂಬಗಳಿಗೆ ಆ ಏನು ಫಲಾನುಭವಿಗಳಿದ್ದಾರೆ, ಪ್ರತಿ ಫಲಾನುಭವಿಗಳಿಗೆ ಐದು ಕೆಜಿ ಅಕ್ಕಿ ಜೊತೆಗೆ ಒಂದು ಫಲಾನುಭವಿಗೆ ನೂರ ಎಪ್ಪತ್ತು ರೂಪಾಯಿ, ಅಂದ್ರೆ ಮೂವತ್ನಾಲ್ಕು ರೂಪಾಯಿ ಪ್ರತಿ ಕೆಜಿ ಹಂಗೆ ಐದು ಕೆಜಿಗೆ ನೂರ ಎಪ್ಪತ್ತು ರೂಪಾಯಿನ ಅವರ ಖಾತೆಗೆ ನೇರವಾಗಿ ವರ್ಗಾವಣೆ ಮಾಡೋದಕ್ಕೆ ಮು- ತೊಂಬತ್ತು ಆ ಏನು ಕಾರ್ಡ್ಗಳಿಗೆ ಈ ಯೋಜನೆಯ ಆ, ಹಣವನ್ನ ವರ್ಗಾವಣೆ ಮಾಡ್ತಾ ಇದ್ದೀವಿ. ಮೂರು ಜನಕ್ಕಿಂತ ಕಡಿಮೆ ಇರ್ತಕ್ಕಂತ ಕಾರ್ಡ್ಗಳಿಗೆ ಈ ಯೋಜನೆ ಅನ್ವಯ ಆಗಲ್ಲ.
ಪ್ರತಿಯೊಬ್ಬ ಯೂನಿವರ್ಸಿಟಿಗೆ ಮತ್ತೆ ಕಾಲೇಜಿಗೆ ಒಂದು ಲಾಗಿನ್ ಕೊಟ್ಟಿದ್ದೀವಿ. ಸೊ ಅವರು ಸಹ ಅವರವರ ಕಾಲೇಜಲ್ಲಿ ಯಾವ್ಯಾವ ಹುಡುಗರು ಯಾವ ವರ್ಷ ಪಾಸ್ ಆಗಿದ್ರೆ ಆ ಇನ್ಫಾರ್ಮೇಶನ್ ಅವ್ರು ಅಪ್ಲೋಡ್ ಮಾಡಬೇಕು. ಅಪ್ಲೋಡ್ ಮಾಡಿದ್ಮೇಲೆ ಈ ಹುಡುಗ ಕೊಟ್ಟಿರೋದು ಇನ್ಫಾರ್ಮೇಶನ್ ಮತ್ತೆ ಕಾಲೇಜ್ ಕೊಟ್ಟಿರೋ ಇನ್ಫಾರ್ಮೇಶನ್ ಎರಡು ಇನ್ಫಾರ್ಮೇಶನ್ ಕಂಪೇರ್ ಮಾಡಿ ನಮ್ಮ ಸಾಫ್ಟ್ವೇರ್ ಏನ್ ಮಾಡುತ್ತೆ, ಅವರು ಪಾಸ್ ಆಗಿರ್ಬೇಕು ಫಸ್ಟ್, ಅವ್ರು ಪಿ ಜಿ ಎನ್ರೋಲ್ ಆಗಿರ್ಬಾರ್ದು. ಈಗ ಬಿ ಎಸ್ ಸಿ ಪಾಸ್ ಆಗಿರ್ತಾನೆ, ಅದೇನಾದ್ರು ಎಂ ಎಸ್ ಸಿ ಎನ್ರೋಲ್ ಆಗಿಬಿಟ್ರೆ ಕೊಡೋದಿಲ್ಲ. ಆ, ಬೇರೆ ಕಡೆ ಇರಬಾರ್ದು, ಆರು ತಿಂಗಳು ಅವರು ಕಾಲಿಗೆ ಇರಬೇಕು. ಅದನ್ನು ಕಂಪೇರ್ ಮಾಡಿ ಕೊನೆಗೆ ಇವರು ದುಡ್ಡನ್ನ ಕೊಡ್ತಾರೆ. ಈ ಪ್ರಾಬ್ಲಮ್ ಏನಾಗಿದೆ, ಹುಡುಗರೆಲ್ಲ ಸೇವಾ ಸಿಂಧುವಲ್ಲಿ ಅಪ್ಲೋಡ್ ಮಾಡ್ಬಿಟ್ಟಿದ್ದಾರೆ ಅವ್ರ ಮಾಹಿತಿ ಯಾವ ವರ್ಷ ಪಾಸ್ ಆಗಿದೆ ಅಂತ. ಬಟ್ kuvempu ಯೂನಿವರ್ಸಿಟಿ ಏನ್ ಮಾಡಿದ್ದಾರೆ ಅವ್ರು.